ಪ್ರಜ್ವಲ್ ದೇವರಾಜ್ನ ಒಂಥರ ನಮಗೆ ಪ್ರಜ್ವಲ್ ದೇವರಾಜ್ನ ನೋಡಿದರೆ ಅಕ್ಕಪಕ್ಕದಲ್ಲಿ ಇಲ್ಲೇ ಜೊತೆಗಿದ್ದಾರೆ ಅನ್ನೋ ಥರ ಫೀಲಿಂಗ್ಸ್ ಯಾವಾಗಲೂ ಅಷ್ಟೇ. ಯಾವುದು ಒಂದು ನೀವು ಟಿವಿಯಲ್ಲಿ ಮೂವಿ ಬರಬೇಕಂದ್ರೂ ಕುತ್ಕೊಂಡು ಫ್ಯಾಮಿಲಿ ಜೊತೆ ನೋಡ್ತಾರೆ, ಯಾಕಂದರೆ ಆ ಥರ ಒಂದೊಂದು ಸಿನಿಮಾನೂ ಕೊಟ್ಟಿದ್ದಾರೆ. ಬಟ್ ಈ ಸಿನಿಮಾ ಅದೆಲ್ಲದಕ್ಕಿಂತ ತುಂಬ ವಿಭಿನ್ನವಾಗಿದೆ. ಆದರೆ ಬೇಜಾರೇನಂತಂದರೆ ಒಂದು ಈ ಥರ ಒಂದು ಸಿನಿಮಾನ ಒಂದು ತುಂಬ ದೊಡ್ಡ ಥರ ಪಬ್ಲಿಸಿಟಿ ಅನ್ನೋದಕ್ಕಿಂತಲೂ ನಮ್ಮ ಬೇರೆ ಯಾರು ಬೇಡ, ನಮ್ಮ ಕನ್ನಡದ ಹೀರೋಗಳು ಒಂದು ಸ್ವಲ್ಪ ಈ ಥರ ಪುಷ್ ಮಾಡಿದರೆ ಸಾಕಿತ್ತು. ಯಾರು ಮಾಡಲ್ಲ, ಅದು ಏನೋ ಗೊತ್ತಿಲ್ಲ. ನಾನು ತುಂಬ ಸಲ ನೋಡಿದ್ದೀನಿ ಬೇರೆ ಅದೇ ತಮಿಳಲ್ಲಿ ತೆಲುಗಲ್ಲಿ ಅವರವರ ಬೇರೆ ಹೀರೋಗಳು, ಸೀನಿಯರ್ ಹೀರೋಗಳು ಬಂದುಬಿಟ್ಟು ಯಾವುದೋ ಜೂನಿಯರ್ಸ್ಗಳು ಒಂದು ಫಿಲಮ್ ರಿಲೀಸ್ ಆಯಿತು ಅಂತಂದರೆ ಅದಕ್ಕೊಂದು ಸಾಥ್ ಕೊಡೋದು, ಅದು ಒಂದು ಏನೋ ಒಂದು ಈ ಥರ ಇದೆ ಅಂತ ಹೇಳೋದು ಏನೋ ಒಂದು ಮಾಡ್ತಾರೆ. ಆದರೆ ಕನ್ನಡದಲ್ಲಿ ಅದು ಮಾಡೋದು ಅದು ಯಾಕೋ ಗೊತ್ತಿಲ್ಲ, ನಡೀತಾ ಇಲ್ಲ. ಈ ಸಿನಿಮಾ ತುಂಬ ವಿಭಿನ್ನವಾಗಿದೆ. ಹೇಗೆ ಅಂತಂದರೆ ತುಂಬ ಟೈಮ್ ಟ್ರಾವೆಲಿಂಗ್ ಮೂವಿ ಬಂದಿದೆ, ತುಂಬಾ ಬಂದಿದೆ ಟೈಮ್ ಟ್ರಾವೆಲಿಂಗ್ ಮೂವಿ. ಅದಕ್ಕಿಂತಲೂ ತುಂಬ ವಿಭಿನ್ನವಾಗಿದೆ ಈ ಸಿನಿಮಾ. ಏನಕ್ಕೆ ಈ ವಿಭಿನ್ನವಾಗಿದೆ ಅಂತಂದರೆ, ಎಷ್ಟೋ ಸಲ ನಮ್ಗೆ ಅನಿಸುತ್ತೆ ನಾವು ಈ ಥರ 2050ರಲ್ಲಿದ್ದರೆ ಹೆಂಗಾಗ್ತಾಯಿತ್ತು, 50ರಲ್ಲಿ ಏನಾಗ್ಬೋದು ಫ್ಯೂಚರಿಗೆ. ನಮ್ಮ ವಿಜ್ಞಾನಿಗಳು ತುಂಬ ಏನೇನೋ ಕಂಡುಹಿಡಿತಾ ಇರ್ತಾರೆ. ಆ ರಿಯಲ್ ಲೈಫಲ್ಲಿ ಹಿಂಗೆ ಹಿಂಗಿದ್ದಾಗ ಅವ್ನಿಗೆ ರಿಯಲ್ ಆಗಿ ಏನಾದರೂ ಗೊತ್ತಾಗುತ್ತೆ ಅಂತಂದರೆ ಅವ್ನು ಏನು ಮಾಡ್ಬೋದು, ಏನು ಮಾಡೋಕ್ಕಾಗುತ್ತೆ ಅಂದರೆ ಈ ನಮ್ಮ ನಾವಿವಾಗ ಏನು ಬದುಕ್ತಾ ಇದ್ದೀವಿ, ಈ ನೇಚರ್ನ ವಿರುದ್ಧವಾಗಿಬಿಟ್ಟು ನಾವು ಏನಾದರೂ ಮಾಡೋಕ್ಕಾಗುತ್ತಾ, ನಾವು ಯಾವ ಟೈಮ್ ಟ್ರಾವೆಲಿಂಗ್ ಅಂದ್ಕೊಳ್ಳೋದು ಅಷ್ಟೊಂದು ಸುಲಭನಾ ಅನ್ನೋದನ್ನ ನಿಮ್ಗೆ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಈ ಸಿನಿಮಾ ಖಂಡಿತವಾಗ್ಲೂ ನಾನು ಇನ್ನೂ ಹೇಳ್ತೀನಿ, ನಿಮಗೆ ಟೈಮಿಂಗ್ ವರ್ತು, ನೀವು ಕೊಟ್ಟಿರೋ ಕ್ಯಾಶ್ ವರ್ತು, ಬಂದು ಕುತ್ಕೊಳ್ಳೋಕ್ಕಂತೂ ಸೂಪರ್ ಎಕ್ಸ್ಪೀರಿಯನ್ಸ್ ಮೂವಿ ಗಣ, ಖಂಡಿತವಾಗ್ಲೂ ನೋಡ್ಬೋದು. ಆದರೆ ಈ ಸಿನಿಮಾ ಓಡಲ್ಲ, ಇವಾಗಲೂ ಹೇಳ್ತೀನಿ, ಯಾಕಂದರೆ ಇದು ಬಂದಿರೋದು ಕನ್ನಡದಲ್ಲಿ. ಕನ್ನಡದವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಅದು ಕನ್ನಡದ ಫಿಲ್ಮು ಅಂದರೆ ಅವ್ರಿಗೆ ರುಚಿನೇ ಸಿಗಲ್ಲ. ಅದೇ ಅಕಸ್ಮಾತ್ ಹಿಂದಿಯಲ್ಲಿ ಈ ಥರದ್ದು ಏನೋ ಬಂತು ಅಂತಂದರೆ ನೋಡ್ತಾರೆ, ತೆಲುಗು ತಮಿಳು ಅಂತಂದರೆ ಖಂಡಿತ ನೋಡ್ತಾರೆ. ಆದರೆ ಕನ್ನಡದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಅಂತಂದರೆ ಮಾಡಲ್ಲ. ಯಾಕಂದರೆ ನಾವು ಕನ್ನಡದಲ್ಲಿ ಏನು ಚೆನ್ನಾಗಿಲ್ಲ ಅನ್ನೋದು ಅವರೇ ಫಿಕ್ಸ್ ಆಗಿಬಿಡ್ತಾರೆ, ಅದು ಏನಂತಲೇ ಗೊತ್ತಿಲ್ಲ. ಅದನ್ನು ಬಿಟ್ಬಿಡಿ ಕನ್ನಡ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಬಂದು ನೋಡಿ, ನಿಮ್ಗೆ 100% ತುಂಬ ನೀವು ಏನೋ ಒಂದು ಒಳ್ಳೆ ಗೀ ರೈಸ್ ಬಿರಿಯಾನಿ ತಿನ್ನೋಣ ಅಂತ ಬನ್ನಿ, ಬಿರಿಯಾನಿ ತಿನ್ಕೊಂಡು ಹೋಗ್ತೀರಾ, ಇಷ್ಟಂತೂ ಪಕ್ಕ ಅಂತ ಹೇಳ್ತೀನಿ. ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅನ್ನೋದಕ್ಕಿಂತ ಅವರ ಪ್ರಜ್ವಲ್ ದೇವರವರ ಆ್ಯಕ್ಟಿಂಗು ಎಷ್ಟು ಇಷ್ಟ ಆಯಿತು ಅಂತಂದರೆ ಅದು ಸಿನಿಮಾ ಥರ ಅನಿಸ್ತಾನೆ ಇರಲಿಲ್ಲ. ಒಂದೊಂದು ಸೀನ್ ಬರಬೇಕಂದ್ರೂ ಒಂದೊಂದು ಸೀನು ಇಲ್ಲೇ ಪಕ್ಕದಲ್ಲೇ ನಡೀತಾ ಐತೆ, ಅಕ್ಕಪಕ್ಕದಲ್ಲೇ ಎಲ್ಲ ನಡೀತಾ ಐತೆ, ಇಲ್ಲೇನೋ ನಡೀತಾ ಐತೆ ಅವ್ರದ್ದು. ಆಮೇಲೆ ಹೀರೋಯಿನ್ ಆ್ಯಕ್ಟಿಂಗು ತುಂಬ ಖುಷಿ ಆಯ್ತು. ಆಮೇಲೆ ವೇದ ಮೇಡಮು, ಅವರ ಹೆಸರು ನನಗೆ ಗೊತ್ತಿಲ್ಲ, ವೇದ ಮೇಡಮ್ ಅನ್ಕೋತೀನಿ. ಅಮೇಝಿಂಗ್ ಅಂದರೆ ಆ ತಾಯಿ ಕ್ಯಾರೆಕ್ಟ್ರು ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಆ ಒಂದು ಹೇಳಕ್ಕೊಳ್ಳೋಕ್ಕೆ ಒಂಥರ ನಾನು ಇವಾಗ ನಿಮ್ಮ ಹತ್ರ ಹೇಳ್ತಾ ಇರ್ಬೇಕು, ನನ್ನ ಕೂದಲಿಲ್ಲಿ ಬೂಬ್ಸ್ ಬಂಪ್ಸ್ ಅಂತ ಹೇಳ ಹಂಗೆ ಅನಿಸ್ತೈತೆ, ಅಷ್ಟೊಂದು ಖುಷಿ ಆಗುತ್ತೆ ಆ ಕ್ಯಾರೆಕ್ಟ್ರು. Thank you.